ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತೀ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿ ಶರಣಂ. ತಾವುಗಳೆಲ್ಲ ಸ್ವಾಮಿ ಅಯ್ಯಪ್ಪನ ಪೂಜೆಗಳಲ್ಲಿ ಪಾಲ್ಗೊಂಡಾಗ ಈ ನಮಸ್ಕಾರ ಶ್ಲೋಕವನ್ನ ಗುರುಗಳು ಹೇಳ್ಕೊಡ್ತಾರೆ. ತಾವುಗಳೆಲ್ಲರೂ ಆ ಪಂಚ ಶ್ಲೋಕಗಳಿಗೆ ನಮಸ್ಕಾರವನ್ನ ಮಾಡಿ ಆ ಸ್ವಾಮಿ ಅಯ್ಯಪ್ಪನಲ್ಲಿ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸ್ತೀರ. ಆದರೆ ಇಂತಹ ಶ್ಲೋಕಗಳನ್ನ ನಾವು ಕಲಿತುಕೊಳ್ಳುವುದು ಹೇಗೆ? SRINIDHI PUBLICATIONS ರವರು 25ನೇ ಬಾರಿ ಮರುಮುದ್ರಣಗೊಂಡಿರುವಂತಹ ಸ್ವಾಮಿ ಅಯ್ಯಪ್ಪನ ದಿವ್ಯ ಚರಿತ್ರೆ ಎಂಬ ಈ ಮಹಾಪುಸ್ತಕದಲ್ಲಿ ಸ್ವಾಮಿ ಅಯ್ಯಪ್ಪನ ಕಥಾಮೃತ, ಆ ಭಗವಂತ ಭುವಿಗೆ ಅವತರಿಸಿದಂತಹ ಅದರ ಹಿನ್ನೆಲೆ ಮತ್ತು ದೈವಿಕ ವಿಚಾರಗಳು, ಜೊತೆಗೆ ಪೂಜಾ ವಿಧಿವಿಧಾನಗಳು, ಭಜನೆ ಮತ್ತು ಭಕ್ತಿಗೀತೆಗಳ ಸಂಗ್ರಹ, ಜೊತೆಗೆ ನಮಸ್ಕಾರ ಶ್ಲೋಕ, ಹರಿವರಾಸನಂ, ಭಕ್ತಿಗೀತೆಗಳು ಮತ್ತು ಭಜನಾಮೃತಗಳನ್ನು ಒಳಗೊಂಡಂತಹ ಈ ಪುಸ್ತಕ 435 ಪುಟಗಳನ್ನು ಒಳಗೊಂಡಿದ್ದು, ಪುಸ್ತಕ ಪ್ರಕಟಣೆಗೆ ಹೆಸರಾಂತಹ SRINIDHI PUBLICATIONS ರವರು ಬಳೆಪೇಟೆ ಮತ್ತು ಅವಿನ್ಯೂ ರಸ್ತೆಯ ಎರಡೂ ಮಳಿಗೆಗಳಲ್ಲಿ ಈ ಪುಸ್ತಕ ಲಭ್ಯವಿದ್ದು ಬಹಳ ಸುಲಭವಾಗಿ 9972778646 ಆ ನಂಬರ್ಗೆ ವಾಟ್ಸಪ್ ಮಾಡಿ ಈ ಪುಸ್ತಕವನ್ನು ಖರೀದಿಸಿಕೊಳ್ಳಿ.